ನಮ್ಮ ವರ್ಣಾ ಕ್ಷೇತ್ರದಲ್ಲಿರೋ ಎಲ್ಲಾ ಗ್ರಾಮಗಳಿಗೂ ನಾನು ಈಗಾಗಲೇ ಭೇಟಿ ಕೊಟ್ಟು ಜನಸಂಪರ್ಕ ಸಭೆಯನ್ನು ನಡೆಸಿದ್ದೇನೆ. ಆದ್ರೆ ಹೊಸಕೋಟೆ ಗ್ರಾಮ ಪಂಚಾಯತಿ ಮಾತ್ರ ಉಳ್ಕೊಂಡಿತ್ತು. ಪ್ರತಿ ಬಾರಿ ಈ ಕಡೆ ಜನಸಂಪರ್ಕ ಸಭೆ ಮಾಡ್ಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಹಾಕೊಂಡಾಗಲ್ಲ ಬರ್ತಾ ಇಲ್ವಾ, ಹಾಗಾಗಿ ಬಂದಿದ್ದೀವಿ, ಸೌಂಡ್ ಕೊಡ್ತಾರೆ. ಹಾಗಾಗಿ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ಈ ಒಂದು ಸಭೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ರಂಗಸ್ವಾಮಿ ಅವರು ಬಂದಿದ್ದಾರೆ. ನಮ್ಮ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಎಸ್.ಸಿ. ಬಸವರಾಜ್ ಅವರು ಬಂದಿದ್ದಾರೆ. ಮತ್ತೋರ್ವ ಪ್ರಧಾನ ಕಾರ್ಯದರ್ಶಿಗಳಂತ ವರ್ಣ ಮಹೇಶ್ ಅವರು ಇದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಇಂದ್ರಾಣಿ ಕುಮಾರ್ ಅವರು, ಉಪಾಧ್ಯಕ್ಷರಾದಂತಹ ಮಾದೇವಮ್ಮ ಶ್ರೀಕಂಠ, ಈ ಭಾಗದ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಇತರೆ ಚುನಾಯಿತ ಪ್ರತಿನಿಧಿಗಳು, ತಾಲೂಕು ಮಟ್ಟದ ಎಲ್ಲ ನಮ್ಮ ಅಧಿಕಾರಿಗಳು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಹೊಸಕೋಟೆ ಗ್ರಾಮದ ನಮ್ಮೆಲ್ಲ ಆತ್ಮೀಯ ಮತದಾರರು, ಸಹೋದರರು, ಸಹೋದರಿಯರು, ತಾಯಂದಿರು ಆಗಮಿಸಿದಿರಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಈಗಾಗಲೇ ಬಸವರಾಜ್ ಅವರು ಹೇಳ್ತಿದ್ದಾಗೆ ನಾನು ಮೊದಲೇ ಮೈಕ್ ತಗೊಂಡಿದ್ದಂತ ಕಾರಣ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸಬೇಕು. ಎಲ್ಲಾ ಹಳ್ಳಿಗಳಿಗೂ ಹೋಗಿ ಕೃತಜ್ಞತೆ ಸಲ್ಲಿಸಿದ್ರಿ ಮತದಾರರಿಗೆ, ಆದ್ರೆ ಇಲ್ಲಿಗೆ ಬರಕ್ ಆಗಿರ್ಲಿಲ್ಲ. ಕಳೆದ ಚುನಾವಣೆಯಲ್ಲಿ ನೀವು ತಂದೆಯವ್ರನ್ನ ಅತ್ಯಂತ ಬಹುಮತದಿಂದ ಗೆಲ್ಸ್ಕೊಟ್ಟಿದ್ದೀರಿ. ಎಲ್ಲಾ ಚುನಾವಣೆಯಲ್ಲೂ ಕೂಡ ಪ್ರತಿ ಬಾರಿ ಚುನಾವಣೆಯಲ್ಲಿ ತಂದೆಯವ್ರನ್ನ ಗೆಲ್ಸ್ಕೊಟ್ಟಿದ್ದೀರಿ. 3 ಬಾರಿ ಅವ್ರನ್ನ ಇಲ್ಲಿಂದ ಶಾಸಕರನ್ನ ಮಾಡಿದಿರಿ. ನನ್ನನ್ನು ಒಮ್ಮೆ ಶಾಸಕರನ್ನ ಮಾಡಿದಿರಿ, ಒಮ್ಮೆ ಮುಖ್ಯಮಂತ್ರಿಗಳಾಗಿದ್ರು, ಈಗ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಚುನಾವಣೆಯಲ್ಲಿ ನೀವು ಎಲ್ಲದಕ್ಕಿಂತ ಕಳೆದ ಎಲ್ಲಾ ಚುನಾವಣೆಗಳಿಗಿಂತ ಹೆಚ್ಚು ಬಹುಮತ ಕೊಟ್ಟಿದ್ದಕ್ಕೆ, 49,000 ಮತಗಳ ಅಂತರದಿಂದ ಗೆಲ್ಸ್ಕೊಟ್ಟಿದ್ದಕ್ಕೆ ಅವ್ರು ಮತ್ತೆ ಮುಖ್ಯಮಂತ್ರಿಗಳಾಗೋದಕ್ಕೆ ಕಾರಣ ಆಯ್ತು. ಹಾಗಾಗಿ ಅದಕ್ಕೆ ನೀವೆಲ್ಲರೂ ಕಾರಣಕರ್ತರಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ತಲೆಬಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಮೊದಲು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ಗೊತ್ತಿರೋ ಹಾಗೆ ಜನಸಂಪರ್ಕ ಸಭೆ, ನಿಮ್ಮ ಊರಿನ ಏನೇ ಸಮಸ್ಯೆಗಳಿದ್ರು ಖಂಡಿತ ಎಲ್ಲರೂ ಆ ಸಮಸ್ಯೆಗಳನ್ನ ಹೇಳಿ, ನಾವು ಅಧಿಕಾರಿಗಳಿಗೆ ಹೇಳಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಮಾಡ್ತೀವಿ. ಮತ್ತೆ ವೈಯಕ್ತಿಕವಾದಂತ ಅರ್ಜಿ ಅಹವಾಲುಗಳು ಕೊಡೋದಿದ್ರು ಕೂಡ ಎಲ್ಲರೂ ಸರತಿಯಲ್ಲಿ ಒಬ್ಬೊಬ್ಬರಾಗಿ ಬಂದ್ ಕೊಡಿ. ಒಟ್ಟಿಗೆ ಬಂದ್ ಕೊಟ್ಬಿಟ್ರೆ ಯಾವ ಸಮಸ್ಯೆನೂ ಕೇಳಕ್ಕಾಗಲ್ಲ. ಒಬ್ಬೊಬ್ಬರೇ ಬಂದ್ರೆ ಎಲ್ಲ ಸಮಸ್ಯೆ ಸೂಕ್ತ ಪರಿಹಾರ ಕೊಡಕ್ ಸಾಧ್ಯ ಆಗುತ್ತೆ. ಹಾಗಾಗಿ ಒಬ್ಬೊಬ್ಬರೇ ಬರ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ದಯವಿಟ್ಟು ಯಾರು ಗೊಂದಲ ಮಾಡ್ಕೋಬೇಡಿ. ನಿಧಾನಕ್ಕೆ ಸಾವಧಾನದಿಂದ ಸಾಹೇಬರು ಇನ್ನೂ ಅರ್ಧ ಗಂಟೆ ಇರ್ತಾರೆ ಇಲ್ಲೇನೆ. ನಿಧಾನಕ್ಕೆ ಒಬ್ಬೊಬ್ಬರಾಗಿ ಬಂದು ಸಾಲಾಗಿ ನಿಂತು ಅರ್ಜಿ ಕೊಡಿ.